ನಮಸ್ಕಾರ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಕಸ್ತೂರಿ, ಕನ್ನಡಿಗನೇ ಸಾರ್ವಭೌಮ. ನಾನು ನಿಮ್ಮ ಕನ್ನಡಿಗ, ರೈತನ ಮಗ ಅಶೋಕ್ ಕುಮಾರ್ GS. ನಾನಿವಾಗ ಲೈವ್ ಮಾರ್ಕೆಟ್ನಲ್ಲಿದ್ದೀನಿ. ಲೈವ್ ಮಾರ್ಕೆಟ್ನಲ್ಲಿ ಬ್ಯಾಂಕ್ ನಿಫ್ಟಿನ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಓಕೆನಾ? ಬ್ಯಾಂಕ್ ನಿಫ್ಟಿನ ಎಂತಕ್ಕೋಸ್ಕರ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅಂದರೆ, ಬ್ಯಾಂಕ್ ನಿಫ್ಟಿನಲ್ಲಿ ಒಳ್ಳೆ ಬೈಯರ್ಸ್ ಬಂದಿದ್ದಾರೆ, ಒಳ್ಳೆ ಬೈಯರ್ಸ್ ಬಂದಿದ್ದಾರೆ. ಬೈಯರ್ಸ್ ಇಂಟ್ರೆಸ್ಟನ್ನು ತೋರಿಸ್ತಾ ಇರೋದ್ರಿಂದ ಲೈವ್ ಮಾರ್ಕೆಟ್ನಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಈ ಪಾಯಿಂಟಲ್ಲಿ ಬೈಯರ್ಸು ಇಂಟ್ರೆಸ್ಟನ್ನು ತೋರಿಸಿದ್ದಾರೆ, ಈ ಪಾಯಿಂಟಲ್ಲಿ ಬೈಯರ್ಸು ಇಂಟ್ರೆಸ್ಟನ್ನು ತೋರಿಸಿದ್ದಾರೆ. ಎರಡನೇದು ಬಂದು ಇದಕ್ಕೆ ರಿಸ್ಕ್ ಪಾರ್ಟ್ ಎಷ್ಟಿರುತ್ತೆ ಗೊತ್ತಾ? ರಿಸ್ಕ್ ಪಾರ್ಟನ್ನು ಕೂಡ ತೋರಿಸ್ತೀನಿ ನೋಡಿ. ರಿಸ್ಕ್ ಪಾರ್ಟ್ ಪಾಯಿಂಟ್ ಬಂದ್ಬಿಟ್ಟು ಇಲ್ಲಿವರೆಗೂ ಇರುತ್ತೆ, ಓಕೆನಾ? ಆರ್ಡರ್ ಫ್ಲೋನಲ್ಲೂ ಕೂಡ ಮಾರ್ಕ್ ಮಾಡ್ತಾ ಇದ್ದೀನಿ ನಿಮಗೆ ಓಪನ್ ಆಕ್ಷನ್ ಟ್ರೇಡು, ಓಕೆನಾ? ಖಂಡಿತ ಪ್ರೈಸು ಮೇಲೆ ಹೋಗುವ ಲಕ್ಷಣಗಳು ಯಥೇಚ್ಛವಾಗಿ ಮಾರ್ಕೆಟಲ್ಲಿ ಕಂಡು ಬರ್ತಾ ಇದೆ. ಈ ಒಂದು ಲೈವ್ trading information ಎಂತಕ್ಕೋಸ್ಕರನಪ್ಪ ಅಂದರೆ ಎಜುಕೇಷನಲ್ ಪರ್ಪಸ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿ ಬೈ ಮಾಡಿ ಇಲ್ಲಿ ಸೆಲ್ ಮಾಡಿ ಅನ್ನೋ ಒಂದು ಉದ್ದೇಶ ಅಲ್ಲ ನಮ್ಮದು. ನಮ್ಮದೇನಿದ್ರೂ ಎಲ್ಲಿ ಯಾರು ಇಂಟ್ರೆಸ್ಟನ್ನು ತೋರಿಸ್ತಾ ಇದ್ದಾರೆ, ಪ್ರೈಸು ಎಲ್ಲಿಗೆ ಹೋಗುತ್ತೆ ಅನ್ನೋದೇ ನನ್ನ ಒಂದು ಉದ್ದೇಶ. ಇದನ್ನು ಸಂಪೂರ್ಣವಾಗಿ ತಿಳ್ಕೊಬೇಕಂದ್ರೆ ನೀವೇನು ಮಾಡಬೇಕು, ಕೋರ್ಸಸ್ ಇದೆ, ಕೋರ್ಸನ್ನು ಅಟೆಂಡ್ ಮಾಡಿ. www.orderflowashok.comಗೆ ಹೋಗಿ ಚೆಕ್ ಮಾಡಿ, ಓಕೆನಾ? ಆಲ್ರೆಡಿ ನಮ್ಮ ಫ್ರೀ ಟೆಲಿಗ್ರಾಮಲ್ಲೂ ಕೂಡ ಕೊಟ್ಟಾಗಿದೆ, ಮಾರ್ಕ್ ಮಾಡಿ ಪ್ರೈಸು ಮೇಲೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ. ಫಸ್ಟ್ ಟಾರ್ಗೆಟು ಈ ಪಾಯಿಂಟಿಗೆ ಬರುತ್ತೆ, ಫಸ್ಟ್ ಟಾರ್ಗೆಟ್ ಈ ಪಾಯಿಂಟ್ಗೆ. ಇಲ್ಲಿ ಬೈಯರ್ಸು ಇಂಟ್ರೆಸ್ಟನ್ನು ತೋರಿಸಿದ್ದಾರೆ, ಓಕೆನಾ? ಇದು SL point ಆಗುತ್ತೆ, ಓಕೆನಾ? SL point ಆಗುತ್ತೆ. ಖಂಡಿತ ಪ್ರೈಸು ಮೇಲೆ ಹೋಗುವ ಲಕ್ಷಣಗಳು ಯಥೇಚ್ಛವಾಗಿ ಮಾರ್ಕೆಟಲ್ಲಿ ಕಂಡು ಬರ್ತಾ ಇದೆ. ಸಿಂಪಲ್ ಆಗಿದೆ. ಬೈಯರ್ಸನ್ನ ನೋಡಿ, ಇಲ್ಲಿ ಬೈಯರ್ಸ್ ಸಂಪೂರ್ಣವಾಗಿದ್ದಾರೆ. ಬೈಯರ್ಸ್ ಸಂಪೂರ್ಣವಾಗಿ ಇರೋದ್ರಿಂದ ಈ ಒಂದು ಅನಾಲಿಸಿಸ್ ಆಲ್ರೆಡಿ ಕಾಟನ್ನು ಕೂಡ ನಮಗೆ ಕನ್ಫರ್ಮೇಷನ್ನ ಕೊಡ್ತಾ ಇದೆ, ಕನ್ಫರ್ಮೇಷನ್ನ ಕೊಡ್ತಾ ಇದೆ. ನೀವೇ ನೋಡಿ ಇಲ್ಲಿ ಲೈವಲ್ಲಿ, ಓಕೆನಾ? ಖಂಡಿತ ಹೋಗೇ ಹೋಗುತ್ತೆ, ನೋಡೋಣ ಹೋಗುತ್ತಾ ಇಲ್ವಾ. ಲೈವ್ ಮಾರ್ಕೆಟ್ನಲ್ಲಿ ಫ್ರೀ ಟೆಲಿಗ್ರಾಮಲ್ಲಿ ಕೂಡ ಕೊಟ್ಟಿದ್ದೀವಿ, ಬೇಕಾದರೆ ಚೆಕ್ ಮಾಡಿ ನೀವು, ಚೆಕ್ ಮಾಡಿ ನೀವು. ಫ್ರೀ ಟೆಲಿಗ್ರಾಮಲ್ಲೂ ಕೂಡ ಕೊಟ್ಟಾಗಿದೆ, ಬೇಕಾದರೆ ಚೆಕ್ ಮಾಡಿ. ಆಲ್ರೆಡಿ ನೋಡಿ ಇಲ್ಲಿ ನಿಮಗೆ ಒಳ್ಳೆ ಬೈಯಿಂಗ್ ಲೈವಲ್ಲಿ, ಇದು ಲೈವ್ ಬಂಧುಗಳೇ, ಲೈವ್ ಗಮನಿಸಿ ಇಲ್ಲಿ, ಲೈವ್ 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 ಬೈಯರ್ಸ್ ಇಲ್ಲಿದ್ದಾರೆ, ಓಕೆನಾ? ಬೈಯರ್ಸ್ ಇಲ್ಲಿದ್ದಾರೆ. ಕಾಟು ಡೆಲ್ಟಾ ಎಲ್ಲ ತುಂಬ ಚೆನ್ನಾಗಿದೆ. ಬೈಯರ್ಸ್ ಇಲ್ಲಿರೋದ್ರಿಂದ ಪ್ರೈಸು ಮೇಲಕ್ಕೆ ಹೋಗುತ್ತೆ. ಈ ಥರ ಕ್ಲಾರಿಟಿ ಯಾರು ಕೊಡ್ತಾರೆ ನೋಡಿ ಇಲ್ಲಿ. ಟಾರ್ಗೆಟ್ ಈ ಪಾಯಿಂಟ್ಗೆ, ರಿಸ್ಕ್ ಪಾರ್ಟ್ ಇಷ್ಟೇ, ರಿವಾರ್ಡ್ ಪಾಯಿಂಟ್ ಇಷ್ಟು. ಫ್ರೀ ಟೆಲಿಗ್ರಾಮು ಡಿಸ್ಕ್ರಿಪ್ಷನಲ್ಲಿದೆ, ಹೋಗ್ಬಿಟ್ಟು ಚೆಕ್ ಮಾಡಿ. ಟೈಮೂ ಕೂಡ ಇರುತ್ತೆ, ಟೈಮೂ ಕೂಡ ಇರುತ್ತೆ, ಟೈಮೂ ಕೂಡ ಇರುತ್ತೆ, ಪ್ರತಿಯೊಂದನ್ನು ಕೂಡ ಇರುತ್ತೆ, ಓಕೆನಾ? ಪ್ರತಿಯೊಂದನ್ನು ಕೂಡ ಇರುತ್ತೆ. ತಾಳ್ಮೆ ತುಂಬ ಮುಖ್ಯ ಬಂಧುಗಳೇ. ತಾಳ್ಮೆ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಏನು ಮಾಡೋದಕ್ಕಾಗೋದಿಲ್ಲ. ತಾಳ್ಮೆ ತುಂಬ ಮುಖ್ಯ.
ಆಮೇಲೆ ಇಲ್ಲೇ ಗಮನಿಸಿ, ನಿಮಗೆ ಗೊತ್ತಾಗುತ್ತೆ 55,100 ನಮಗೆ SL point. ನೋಡಿ ಇಲ್ಲಿ 55,142, 42 ಪಾಯಿಂಟ್ SL. ಇವಾಗ ನೋಡಿ ಆಲ್ರೆಡಿ 250 ಹತ್ತತ್ರ ಬಂದಿದೆ. 100 ಪಾಯಿಂಟ್ ಡನ್ ಅಂಡ್ ಡಸ್ಟೆಡ್. ಟಾರ್ಗೆಟನ್ನು ಕೂಡ ಡನ್ ಅಂಡ್ ಡಸ್ಟೆಡ್ ಬಂಧುಗಳೇ, ಟಾರ್ಗೆಟು ಕೂಡ ಡನ್ ಅಂಡ್ ಡಸ್ಟೆಡ್. ನೋಡ್ತಾ ಇದ್ದೀರಲ್ಲ, first target done and dusted. Very simple, very simple concept, no complicated, simple trading technique. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಎಂಟ್ರಿ 55,142, 142 ಇಂದ 55,260, 118 ಪಾಯಿಂಟ್. SL ಇರೋದೆಷ್ಟು ನಮಗೆ? 40 ಪಾಯಿಂಟ್ SL ಇದೆ. ಓಕೆನಾ, 42 ಪಾಯಿಂಟ್ SL ಇದೆ. ಅಲ್ಲಿಗೆ almost 1:3 risk reward done and dusted. 1:3 simple trading technique, ಯಾವುದೇ ಥರದ ಕಾಂಪ್ಲಿಕೇಟೆಡ್ ಇಲ್ಲ, ಸಿಂಪಲ್ trading ಟೆಕ್ನಿಕ್. ಇಲ್ಲಿಂದ ಮಾರ್ಕೆಟು ಖಂಡಿತ ಸೆಕೆಂಡ್ ಟಾರ್ಗೆಟ್ ಈ ಪಾಯಿಂಟ್ಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಈ ಪಾಯಿಂಟ್ಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಖಂಡಿತ ಬೇಕಾದರೆ ಅಬ್ಸರ್ವ್ ಮಾಡಿ, ಈ ಪಾಯಿಂಟ್ಗೆ ಖಂಡಿತ ಹೋಗುತ್ತೆ. 55,400 level. Risk part same, no changes, no changes. ಹೋಗುತ್ತಾ ಇಲ್ವಾ? ನಿಮ್ಮ ಕಣ್ಣ ಮುಂದೆ ಪ್ರಶ್ನೆಯಾಗಿ ಉಳಿಯಲೇಬಾರದು, ಹೋಗೇ ಹೋಗುತ್ತೆ. ಏನಂತೀರಾ? ಹೋಗುತ್ತಾ ಇಲ್ವಾ? ಹೋಗ್ಬೇಕಂದ್ರೆ ತಾಳ್ಮೆ ಬೇಕು ಬಂಧುಗಳೇ, ನಮಗೂ ಕೂಡ ತಾಳ್ಮೆ ಬೇಕಾಗುತ್ತೆ. ತಾಳ್ಮೆ ಇದ್ದರೆ ಇದನ್ನೆಲ್ಲನೂ ಐಡೆಂಟಿಫಿಕೇಷನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ ಬಂಧುಗಳೇ, ಪ್ರೈಸ್ ಕೆಳಗಡೆ ಬರ್ತಾ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಇದು ರಿಯಲ್ ಸೆಲ್ಲಿಂಗ್ ಅಲ್ಲ, ಯಾವುದೇ ಕಾರಣಕ್ಕೂ ರಿಯಲ್ ಸೆಲ್ಲಿಂಗ್ ಅಲ್ಲ. ಇಲ್ಲಿ ಬೈಯರ್ಸ್ ಬರ್ತಾ ಇದ್ದಾರೆ, ಓಕೆನಾ, ಬೈಯರ್ಸ್ ಬರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ರಿಯಲ್ ಸೆಲ್ಲಿಂಗ್ ಅಲ್ಲ, ಖಂಡಿತ ಪ್ರೈಸು ಮೇಲಕ್ಕೆ ಹೋಗುತ್ತೆ. ಜೊತೆಗೆ ಆರ್ಡರ್ ಫ್ಲೋನಲ್ಲಿ ವಿ ವ್ಯಾಪ್ ಇರುತ್ತೆ ನೋಡಿ, ಓಕೆನಾ, ಸೆಂಟರ್ ಪಾಯಿಂಟ್ ಅಂತ ಕರಿತೀವಿ. ಈ ಪಾಯಿಂಟ್ಗೆ ಒಂದು ಟಚ್ಚನ್ನು ಕೊಟ್ಟು ಮಾರ್ಕೆಟು ಮೇಲಕ್ಕೆ ಹೋಗುತ್ತೆ. ಹೋಗುತ್ತಾ ಇಲ್ವಾ ನಿಮ್ಮ ಕಣ್ಮುಂದೆ? ನೋಡಿದ್ರಾ? ನೀವೇ ನೋಡಿದ್ರ ಲೈವಲ್ಲಿ ನೀವೇ ನೋಡಿದ್ರಾ? ಎಂಥ ಒಂದು ಪವರ್ಫುಲ್ ಕಾನ್ಸೆಪ್ಟ್ ರೀ. ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹೌದು ಸರ್ ನೀವು ಹೇಳಿದ್ದು ನಿಜ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ನಿಮ್ಮ ಕಣ್ಮುಂದೆ, ನಿಮ್ಮ ಕಣ್ಮುಂದೆ ನೋಡಿ, ನಿಮ್ಮ ಕಣ್ಮುಂದೆ ಸೆಲ್ಲಿಂಗ್ ಬರ್ತದೆ ಅಂತ ಹೇಳ್ಬಿಟ್ಟು ಯಾರಾದರೂ ಸೆಲ್ ಮಾಡಿತ್ತಂದರೆ ಖಂಡಿತ ತಗ್ಲಾಕೊಂಡ್ಬಿಡ್ತಾ ಇದ್ವಿ ರೀ, ಅಲ್ಲಿ ತಗ್ಲಾಕೊಂಡ್ಬಿಡ್ತಾ ಇದ್ವಿ, ಓಕೆನಾ. ಯಾವುದೇ ಕಾರಣಕ್ಕೂ ಆ ತಪ್ಪನ್ನು ಮಾಡೋದಕ್ಕೆ ಹೋಗ್ಬಾರ್ದು, ಯಾವುದೇ ಕಾರಣಕ್ಕೂ ಆ ತಪ್ಪನ್ನು ಮಾಡೋದಕ್ಕೆ ಹೋಗ್ಬಾರ್ದು. ಲೈವ್ ರೀ, ಲೈವ್ ಮಾರ್ಕೆಟು, ಪೋಸ್ಟ್ ಮಾರ್ಕೆಟ್ ಅಲ್ಲ. ಇದಕ್ಕಿಂತ ಯಾರಾದ್ರೂ ಕ್ಲಾರಿಟಿ ಕೊಡೋದಕ್ಕಾಗುತ್ತಾ ನಿಮಗೆ? ಇಡೀ ಪ್ರಪಂಚದಲ್ಲಿ ಈ ಥರ ಕ್ಲಾರಿಟಿನ ಕೊಡೋದಕ್ಕೆ ಯಾರ ಕೈಲಾದರೂ ಸಾಧ್ಯ ಆಗುತ್ತಾ? ಯೋಚನೆ ಮಾಡಿ ನೀವೇನೆ, ಜಸ್ಟ್ ಯೋಚನೆ ಮಾಡಿ. ಒಳ್ಳೆ ಟ್ರೇಡರ್ ಆಗುವ ಲಕ್ಷಣಗಳು ಏನು ಅಂದರೆ ಸೈಲೆಂಟ್ ಆಗಿರ್ತಾರೆ, ಸೈಲೆಂಟಾಗಿ ಟ್ರೇಡ್ ಮಾಡ್ತಾರೆ, ಕರೆಕ್ಟಾ?
ಬಂಧುಗಳೇ ನೋಡಿ, ಇಲ್ಲಿ ಈ ಎಂಥ ಒಂದು ಸೆಲ್ಲಿಂಗ್ ಕಡೆ ಸೆಲ್ಲಿಂಗ್ ಆಗಿದೆ ಅನ್ನೋ ಥರ ತೋರಿಸ್ಬಿಟ್ಟು ಪ್ರೈಸನ್ನು ಮೇಲೆ ತೊಗೊಂಡು ಹೋಗ್ತಾ ಇದ್ದಾರೆ. ಎಂಥ ಒಂದು ವಿಪರ್ಯಾಸ, ಎಂಥ ಒಂದು ವಿಪರ್ಯಾಸ. ಗೊತ್ತಿಲ್ಲ ಅಂದವ್ರು ಇಲ್ಲಿ ಸೆಲ್ ಮಾಡಿಬಿಡ್ತಾರಷ್ಟೇ, ಕಂಪ್ಲೀಟಾಗೆಲ್ಲ ಟ್ರಾಪ್ ಆಗಿದ್ದಾರೆ. ಖಂಡಿತ ಪ್ರೈಸ್ ಮೇಲಕ್ಕೆ ಹೋಗುತ್ತೆ ನೋಡಿ. ನಮಗೆ ಟಾರ್ಗೆಟ್ ಈ ಪಾಯಿಂಟ್ ಖಂಡಿತ ಇಲ್ಲಿಂದ ಮಾರ್ಕೆಟ್ ನೋಡಿ ಇಲ್ಲಿ 55,700 ಹೋಗುವಂಥ ಚಾನ್ಸಸ್ಸನ್ನು ಕೂಡ ಯಥೇಚ್ಛವಾಗಿ ಮಾರ್ಕೆಟಲ್ಲಿ ಕಂಡು ಬರ್ತಾ ಇದೆ. ಬರುತ್ತಾ ಇಲ್ವಾ ಅಂತ ನೋಡಿ. ಫಸ್ಟ್ ಇಲ್ಲಿಗೆ ಬಂತಂದರೆ ಈ ಒಂದು ಟ್ರೇಡ್ನ ಕ್ಲೋಸ್ ಮಾಡ್ಬೋದಾಗಿರುತ್ತೆ. ತಾಳ್ಮೆ ತುಂಬ ಮುಖ್ಯ. ಅಟ್ರ್ಯಾಕ್ಟ್ ಮಾಡಿದ್ದಾರೆ, ಸೆಲ್ಲರ್ಸನ್ನು ಅಟ್ರ್ಯಾಕ್ಟ್ ಮಾಡಿ ಪ್ರೈಸನ್ನು ಮೂವ್ ಮಾಡಿದ್ದಾರೆ. ವಾವ್, ಬರ್ತಾ ಇದೆ ಬಂಧುಗಳೇ. 390 390 ಇನ್ನೇನು ಬರುತ್ತೆ ಬಂಧುಗಳೇ, ಇನ್ನೇನು ಬರುತ್ತೆ, ವೆಯ್ಟ್ ಮಾಡಿ. ಇನ್ನೆಷ್ಟು ಪಾಯಿಂಟ್ ಬರಬೇಕು ನಮಗೆ ಆ ಟಾರ್ಗೆಟ್ ಪಾಯಿಂಟ್ ಹತ್ರ? ಇನ್ನೊಂದು 23 ಪಾಯಿಂಟ್ ಬರಬೇಕು. 23 ಪಾಯಿಂಟ್ ಅಷ್ಟೇ, 23 ಪಾಯಿಂಟ್. ಇನ್ನೆಷ್ಟು ಹೇಳಿ, 23 ಪಾಯಿಂಟ್ ಬರಬೇಕಷ್ಟೆ. ಬರಲ್ವಾ ನೋಡಿ, ಇಷ್ಟು ಕೆಳಗಡೆ ಬಂದು ಇಲ್ಲಿಗೆ ಮೇಲಕ್ಕೆ ಬಂದಿದೆ. ಇಲ್ಲಿಗೆ ಹೋಗಿಲ್ಲ ಅಂದರೆ ಅರ್ಥ ಏನು, ಅರ್ಥ ಏನು ಬಂಧುಗಳೇ? ವಾವ್, ಇನ್ನು 13 ಪಾಯಿಂಟ್, 13 ಪಾಯಿಂಟ್, 12 ಪಾಯಿಂಟ್ ಬಂಧುಗಳೇ, 12, 11 point. Wow, target done and dusted ಬಂಧುಗಳೇ, target done and dusted, target done and dusted. Very simple trading concept. ನೋಡಿ ಇಲ್ಲಿ target done and dusted 55,415 ಹತ್ರ ಬಂದಿದೆ. ಟಾರ್ಗೆಟು ಕಂಪ್ಲೀಟಾಗಿ ಡನ್ ಅಂಡ್ ಡಸ್ಟೆಡ್ ಆಗಿದೆ. ಓಕೆನಾ? 415 ಕಂಪ್ಲೀಟಾಗಿ ಪೊಸಿಷನ್ನ ಕ್ಲೋಸ್ ಮಾಡಲಾಗಿದೆ.
ಟಾರ್ಗೆಟ್ ಡನ್ ಅಂಡ್ ಡಸ್ಟೆಡ್ ಆಗಿದೆ. ಖಂಡಿತ ಪ್ರೈಸು ಮೇಲೇನೆ ಹೋಗೋ ಲಕ್ಷಣಗಳು ಯಥೇಚ್ಛವಾಗಿ ಮಾರ್ಕೆಟಲ್ಲಿ ಕಂಡು ಬರ್ತಾ ಇದೆ. ಖಂಡಿತ ಪ್ರೈಸು ಇಲ್ಲಿವರೆಗೂ ಹೋಗುತ್ತೆ. ಟಾರ್ಗೆಟ್ ಡನ್ ಅಂಡ್ ಡಸ್ಟೆಡ್ ಆಗಿರೋದ್ರಿಂದ ಈ ಒಂದು ಅತ್ಯದ್ಭುತವಾದ ಒಂದು ಲೈವ್ ಸೆಷನ್ನ ಕ್ಲೋಸ್ ಮಾಡ್ತೀನಿ. ಜೊತೆಗೆ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಒಂದು ಒಳ್ಳೆ ಸ್ಟ್ರಾಟಜಿ ಇರಬೇಕಾಗುತ್ತೆ. ಸ್ಟ್ರಾಟಜಿ ಇತ್ತಂದರೆ ಮಾತ್ರ ನಾವು ಟ್ರೇಡಿಂಗ್ನಲ್ಲಿ ಸಕ್ಸಸ್ಫುಲ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಓಕೆನಾ? ತಾಳ್ಮೆ ಇಟ್ಕೊಂಡು ಇಲ್ಲಿ ರೆಡ್ ಕ್ಯಾಂಡಲ್ ಬರ್ತಾ ಇದೆ, ಇಲ್ಲಿ ರೆಡ್ ಕ್ಯಾಂಡಲ್ ಬಂತು, ಇಲ್ಲಿ ಸೆಲ್ ಮಾಡಿಬಿಡೋಣ, ಕೆಳಗಡೆ ಹೊರಟೋಗ್ಬಿಡುತ್ತೆ. ಹಾಂ ಬಂಧುಗಳೇ, ಅದನ್ನು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಲೇ ಬಾರದು. ನಿಮ್ಗೇನಾದ್ರು ಡೌಟ್ ಇತ್ತಂದರೆ ಮತ್ತೆ ಒಂದು ಸಲ ಹೇಳ್ತಾ ಇದ್ದೀನಿ, ನಮ್ಮ ಫ್ರೀ ಟೆಲಿಗ್ರಾಮ್ ಲಿಂಕ್ ಬಂದು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ನಾವೇನು ಕೊಟ್ಟಿದ್ದೀವಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಟಾರ್ಗೆಟ್ನು ಎಕ್ಸಾಕ್ಟಾಗಿ ಮಾರ್ಕ್ ಮಾಡಿ ಕೊಟ್ಟಿದ್ವಿ, ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. ಇಲ್ಲಿಂದ ಪ್ರೈಸ್, ಓಕೆನಾ, ಎಲ್ಲಿಂದ ಪ್ರೈಸು, ಈ ಪಾಯಿಂಟ್ 55,142 ಇಂದ ಪ್ರೈಸ್ 55,415 ಎಷ್ಟಾಯಿತು ಲೆಕ್ಕ ಹಾಕಿ. 270.73 ಪಾಯಿಂಟ್, 273 ಪಾಯಿಂಟ್ ನಮಗೆ ಬಂದಿದೆ. SL point ನಮಗೆ 42 ಪಾಯಿಂಟ್ SL ಇದೆ. ಅಲ್ಲಿಗೆ 273 ಡಿವೈಡೆಡ್ ಬೈ 42ನ ಮಾಡಿದ್ರೆ almost 1:7 risk reward trade, 1:7 risk reward trade done and dusted ಆಗಿದೆ. ಇಷ್ಟೇ ಬಂಧುಗಳೇ, ಸಿಂಪಲ್ ಆಗಿರುವಂಥ ಒಂದು trading ಟೆಕ್ನಿಕ್. ಈ ಒಂದು ಅತ್ಯದ್ಭುತವಾದ ಒಂದು ಲೈವ್ ಸೆಷನ್ನ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡೋದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬ ನಮ್ಮ ಕನ್ನಡಿಗರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.